ನೀವು ಇದನ್ನು ಆಯಿಲ್ ಅಂತ ಹೇಳಬೇಕು. ಆಯಿಲ್, ಆಯಿಲ್, ಓಯಿಲ್ ಅಂತ ಹೇಳೋದು ಬೇಡ. Oil, oil, coil, boil, foil, soil, point, point, point. ನಾವು ಪಾಯಿಂಟ್ ಅಂತ ಹೇಳ್ತೀವೇನೋ, but point, correct sentence, correct pronunciation point. Join, voice. ನಾವು ಜಾಯಿನ್ ಅಂತ ಹೇಳ್ತೀವಿ, ಜಾಯಿನ್, ವಾಯ್ಸ್ ಎಲ್ಲ ಆ ಆ ಜಾಸ್ತಿ ಹೇಳ್ತೀವಿ. ಅದೆಲ್ಲದನ್ನು ನೀವು ಓ ಓ ಹೇಳ್ತಾ ಹೋಗಬೇಕು. ಜಾಯಿನ್, ಜಾಯಿನ್ ಆಗೋಕ್ಕಾಗ್ತಾ ಇಲ್ಲ, ಜಾಯಿನ್. ವಾಯ್ಸ್, ವಾಯ್ಸ್, ವಾಯ್ಸ್ ಸರಿ ಇಲ್ಲ, ವಾಯ್ಸ್ ಅಲ್ಲ, ವಾಯ್ಸ್, ವಾಯ್ಸ್. ಚಾಯ್ಸ್, ಚಾಯ್ಸ್, ಸರಿಯಾಗಿ ಚಾಯ್ಸ್ ಮಾಡಿಲ್ಲ, ಚಾಯ್ಸ್ ಅಲ್ಲ, ಚಾಯ್ಸ್. ನಾಯ್ಸ್, ತುಂಬ ನಾಯ್ಸ್ ಇದೆ, ನೋಯ್ಸ್. ಪಾಯ್ಸನ್ ಕುಡಿದ್ಬಿಟ್ರು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಪಾಯ್ಸನ್, ಅದು ಪಾಯ್ಸನ್ ಅಲ್ಲ, ಪಾಯ್ಸನ್. ಅವಾಯ್ಡ್ ಮಾಡ್ತಾರೆ, ಅವಾಯ್ಡ್, ಅವಾಯ್ಡ್ ಅಲ್ಲ, avoid. So avoid, poison, noise, choice, voice, join. ಹಾಗೆ ಸ್ಪಾಯಿಲ್, ಕಾಯಿನು. 1 ರೂಪಾಯಿ ಕಾಯಿನ್ ಇದೆಯಾ? ಕಾಯಿನ್, ಕಾಯಿನ್ ಅಲ್ಲ, it's coin. 1 rupee coin, 5 rupee coin. ಆಮೇಲೆ ಟಾಯ್ಲೆಟ್ಟು, ಟಾಯ್ಲೆಟ್ ಅಂತ ಹೇಳ್ತಾರೆ, ಟಾಯ್ಲೆಟ್ ಅಲ್ಲ, it's toilet, toilet, toilet. ಹಾಂ, ಹೆರೋಯಿನ್, ಹೆರೋಯಿನ್ ಮತ್ತು ಹೀರೋಯಿನ್. ಥೈರಾಯ್ಡ್, ಥೈರಾಯ್ಡ್ ಅಂತ ಕೇಳಿರ್ತೀರ, ಇದೊಂದು ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದ ವಿಷಯ. ಹೆರಾಯಿನ್, ಇಲ್ಲಿ ನೋಡಿ, ಎರಡೂ ಸ್ವಲ್ಪ ನಿಮಗೆ ಸಾಮ್ಯತೆ ಕಾಣಿಸ್ತದೆ. Heroin, heroine. ಇಲ್ಲಿ ಇ ಹಾಕಿದ್ರೆ ಅದು, ಸೊ ನೋಡಿ, ಇ ಇಲ್ಲ ಅಂದರೆ ಇದೇನೆ ಹೆರಾಯಿನ್, ಇ ಹಾಕಿದ್ರೆ ಹೀರೋಯಿನ್. ಓಕೆ, ಸೊ ಹೆರಾಯಿನ್ ಅಂದರೆ ಕೇಳಿದ್ದೀರಾ? ಹೆರಾಯಿನ್ ಅಂದರೆ ಮಾದಕ ವಸ್ತು, ಹೀರೋಯಿನ್ ಅಂದರೆ ನಟಿ, ಆ್ಯಕ್ಟ್ರೆಸ್, ನಟಿಯರು. ಸೊ ಹೀರೋ, ಹೀರೋ, ಹೀರೋ ಅಂದರೆ ಏನು?
ನಾಯಕ, ಹೀರೋಯಿನ್ ಅಂದರೆ ನಾಯಕಿ ಅಲ್ವಾ? ಹಾಗಾಗಿ ನಾಯಕ, ನಾಯಕಿ. ಸೊ ಅದಕ್ಕೆ ನೆನ್ಪಿಟ್ಕೊಳ್ಳಿ, ಹೆರೋಯಿನ್ ಅಂದರೆ ಮಾದಕ ವಸ್ತು, ಹೀರೋಯಿನ್ ಅಂದರೆ ನಟಿ. ಅವೆರಡಕ್ಕೂ ಕನೆಕ್ಷನ್ ಏನಿದೆ ಅಂತ ನಿಮಗೆಲ್ರಿಗೂ ಗೊತ್ತು. ಸೊ ಅದನ್ನು ಹಾಗೆ ನೆನ್ಪಿಟ್ಕೊಂಡ್ರೆ ನಿಮಗೆ ಇನ್ನೂ ಈಸಿ ಆಗುತ್ತೆ, ರೈಟ್? ಇವೆರಡಕ್ಕೆ ಏನು ಕನೆಕ್ಷನ್ ಇದೆ ಅಂತ ಎಲ್ರಿಗೂ ಗೊತ್ತು ಅಲ್ವಾ? ಓಕೆ, ಸೊ ಅದು ಆ ಥರ ನೆನ್ಪಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. Heroine, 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 heroin. ಹೀರೋಯಿನ್ಗೆ ಇ ಬರುತ್ತೆ, ಹೆರೋಯಿನ್ಗೆ ಇ ಬರಲ್ಲ ಅಷ್ಟೇ. ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ ಅದು. ಇದಿಷ್ಟು ಮೂರು ಪದಗಳು ಚೇಂಜ್ ಆಗುತ್ತೆ. ಇನ್ನು ಎಲ್ಲೇ ನಿಮಗೆ OI ಬಂದರೆ OI ಅಂತಲೇ ಹೇಳಬೇಕು. ಓಕೆ, ನೆಕ್ಸ್ಟ್ ಯಾವುದು? OI ಆದಮೇಲೆ ನಾವೇನು ನೋಡ್ತೀವಿ ಅಂದರೆ, ಈಗ ಇಲ್ಲಿ OI ಆಯ್ತಲ್ವಾ? OIನ ನಾವು OI ಅಂತ ಹೇಳ್ತೀವಿ. ಈಗ ಇದ್ರದ್ದು ಉಲ್ಟಾ ಏನು? IO, IO, ಇದು OI, IO. So IO ಬಂದಾಗ ಏನೇನು ಬರುತ್ತೆ ನೋಡಿ ಶಬ್ದಗಳು. ಇಯೋ, ಆಯ. ಓಕೆ, ಇಯೋ, ಆಯ ಅಂತ ಬರುತ್ತೆ. ಯಾವ್ದ್ಯಾವುದು ಅಂತ ನೋಡೋಣ. ಇಲ್ಲಿ ಆಯ, ಇಲ್ಲಿ ಬರುತ್ತೆ ಇಯೋ. ಸೊ ಇಯೋ ಎಲ್ಲಿ ಬರುತ್ತೆ? ಫೋ ಲಿಯೋ, ಫೋಲಿಯೋ, ಫೋ ಲಿಯೋ, ಫೋಲಿಯೋ. ಜಾಸ್ತಿ ವರ್ಡ್ಸ್ ಏನಿಲ್ಲ. ಫೋ ಲಿಯೋ, folio. Scenario, scenario. Studio, studio. Radio, radio. Audio, audio. Ratio, ratio. So ನಾನು ಹೇಳಿದೆ TI ಅನ್ನೋದಿದೆಯಲ್ಲ, TI ಇಲ್ಲೂ ಸಹ ನಾವು ಶ ಅಂತಲೇ ಬರುತ್ತೆ. ಶ, ರೇಷಿಯೋ, ರೇಷಿಯೋ, ರೇಷಿಯೋ ಅಂತ ಹೇಳ್ಬೋದು, ಅಥವಾ ನೀವು ರೇಷಿಯೋ ಅಂತಲೇ ಹೇಳಿ. ರೇಷಿಯೋ ಬೇಡ, ರೇಷಿಯೋ, ರೇಷಿಯೋ, ಶಿಯೋ ಅವಶ್ಯಕತೆ ಇಲ್ಲ, ರೇಷಿಯೋ, ರೇಷಿಯೋ. ಆಮೇಲೆ ನೋಡಿ ಬಯೋ. ಸೊ ಇಲ್ಲಿ ಬೈ ಬೇರೆ, ಆ ಬಯೋ ಬೇರೆ. ಬಯೋ ಅಂತ ಹೇಳಬೇಕಿಲ್ಲಿ, ಅಯೋ, ಆಯ. So bio chemistry, bio chemistry, biotechnology, bio, bio ಅಂತ ಬರುತ್ತೆ ಇಯೋ. ಹಾಗೆ ION, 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 ಆಯ, ಅಯಾನ್. ಹಾಗೆ ಭಯ, ಭಯ, ಆಯ, ಬಯಾಲಜಿ, ಬಯಾಲಜಿ. ಕಾರ್ಡಿಯಾಲಜಿ ನೋಡಿ, ಇಯ, ಇಯ, ಕಾರ್ಡಿಯಾಲಜಿ. ಆಯ, ಅಯನೈಸ್, ಆಯ, ಅಯೋಡೀನ್, ಅಯೋಡೀನ್ ಅಂತ ಹೇಳ್ಬೋದು ಅಥವಾ ಅಯೋಡೈನ್ ಅಂತಲೂ ಹೇಳ್ಬೋದು.
ಜಾಸ್ತಿ ವರ್ಡ್ಸ್ ಏನು ಬರಲ್ಲ, ಬಟ್ ಇವು ಬರುವಂಥದ್ದನ್ನು ಕರೆಕ್ಟಾಗಿ ನಾವು ಪ್ರಾಕ್ಟೀಸ್ ಮಾಡಬೇಕು, ಹಾಗೇ ಹೇಳಬೇಕು ಅದನ್ನು. ಇದು ನೋಡಿ, ಬಯಾಲಜಿ ಎಲ್ರಿಗೂ ಗೊತ್ತು. ಬಯಾಲಜಿ ಕೇಳಿದಿರಲ್ವ? ಬಯಾಲಜಿ ನಮಗೆ ಸೈನ್ಸಲ್ಲಿತ್ತು ಬಯಾಲಜಿ. ಸೊ ಬಯಾ, ಅಯಾ, ಅಯಾ, ಅದೇ ಥರ ಫಸ್ಟಿಗೆ ಬಂದರೆ ಅಯ, ಅಯ, ಅಯಾನ್, ಬಯ, ಬಯ, ಬಯಾಲಜಿ, ಕಾರ್ಡಿಯಾ, ಡಿಯಾ, ಡಿಯಾಲಜಿ, cardiology, ionise, ionise, iodine, iodine. Okay, so OI ಬಂದಾಗ ಓಯ್, IO ಬಂದಾಗ ಮೂರು, ಇಯೋ, ಅಯ, ಅಯ, ಎರಡು ಅಕ್ಷರ, ಎರಡೇ ಸೌಂಡು, ಇಯೋ ಮತ್ತು ಅಯ, ಇದರಲ್ಲೂ ಅದನ್ನೇ ಹಾಕ್ಕೊಳ್ಳೋದು. ಓಕೆ, ಸೊ ಇದರದ್ದು ಎಲ್ಲ ಕನ್ನಡದಲ್ಲಿ ಇರೋದ್ರಿಂದ ನಿಮಗೆ ಏನೂ ಸಮಸ್ಯೆ ಆಗಬಾರ್ದು. ಪ್ರಾಕ್ಟೀಸ್ ಅಷ್ಟೇ ನಿಮಗೆ. ಪ್ರಾಕ್ಟೀಸ್ ಟೈಮ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ ಉಚ್ಚಾರಣೆ ಕರೆಕ್ಟಾಗಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಹಾಂ, ನೆಕ್ಸ್ಟು ಇದು ಸ್ವಲ್ಪ ವಿಚಿತ್ರವಾದ ಕಾಂಬಿನೇಷನ್. ಇದು ಡಬಲ್ ಓ ಬರುತ್ತೆ, ಡಬಲ್ ಓ ಬರುತ್ತೆ. ಡಬಲ್ ಓ ಬಂದಾಗ ಊ ಚಿಕ್ಕ ಊ ಆಗ್ಬೋದು, ಅಥವಾ ಊ ದೀರ್ಘ ಊ ಆಗ್ಬೋದು, ಅಥವಾ ಇಲ್ಲಿ ಮಾತ್ರ ನಿಮಗೆ ಓ ಮತ್ತು ಅ ಬರುತ್ತೆ. ಓಕೆ, ಯಾವುದಂತ ಹೇಳ್ತೀನಿ. ಸೊ ಈ ಸಣ್ಣ ಉ, ಉ ಉಪ್ಪಿನಕಾಯಿ, ಉಪ್ಪು, ಉಪ್ಪಿನಕಾಯಿ, ಉ ಉ ಉ ಊ ಅಲ್ಲ. ಸೊ ಇದು ನೋಡಿ, ಬ ಬುಕ್, ಲು ಲುಕ್, ಶು ಶುಕ್, ಕು ಕುಕ್, ಟು ಟುಕ್, ಹು ಹುಕ್. ಸೊ ಇಲ್ಲೇನಿದೆ? ಉ ಉ ಉ ಉ ಇದೆ. ಇವೆಲ್ಲ ಸಿಂಪಲ್ ವರ್ಡ್ಸು, ನೀವು ಟ್ರೈ ಮಾಡಿದ್ರೆ ಹೇಳ್ಬೋದಲ್ವ. ಆಮೇಲೆ ಸ್ಟು ಸ್ಟುಡ್, ವು ವುಡ್, ಹು ಹುಡ್, ಗು ಗುಡ್, ವುಲ್, ಫುಟ್. ಸೊ ಇಷ್ಟು ಎಲ್ಲ ಇದು ನಾವು ಚಿಕ್ಕ ಊ ಹೇಳ್ತಾ ಇದ್ದೀವಿ, ಅಂದರೆ ದೀರ್ಘ ಅಲ್ಲ, ಹ್ರಸ್ವ ಊ ಹೇಳ್ತಾ ಇದ್ದೀವಿ. ಆದರೆ ಇಲ್ಲಿ ದೀರ್ಘ ಉ, ಊ ಅಂತ ಹೇಳಬೇಕು. ಇದು ನೋಡಿ, ಫೂಲ್ ದೀರ್ಘ ಇದೆ, fool, stool, root, roof, tool, moon, ಊ ಊ. ಇಲ್ಲಿ ಉ ಉ. ಇದು ನೋಡಿ, ಇದು ವುಲ್, ವೂಲ್ ಅಂತ ಹೇಳಲ್ಲ ಇದನ್ನು, ವುಲ್, ಗುಡ್, ಹುಡ್. ಇದನ್ನು ಗೂಡ್ ಅಂತ ಹೇಳಲ್ಲ, ಹೂಡ್ ಅಂತ ಹೇಳಲ್ಲ, ಗುಡ್. ಓಕೆ, ಫುಟ್ ಅಂತ ಹೇಳಲ್ಲ, ಫುಟ್ ಅಂತ ಹೇಳ್ತೀವಿ. ಓಕೆ, ಹಾಗೆ spoon, room, bloom, shampoo, bamboo, scooter. ಆಮೇಲೆ ಇದು ಕೂಲ್, ಚೂಸ್, ಸೂನ್, ಸಲೂನ್. ಕೆಲವು ಇದು ಸಲಾನ್ ಅಂತಲೇ ಹೇಳ್ತಾರೆ, ಸಲೂನ್ ಅಂತಲೇ ಹೇಳ್ಬೋದು. ಟ್ಯಾಟೂ, ಟ್ಯಾಟೂ ಕೇಳಿದ್ದೀರ ಎಲ್ಲರೂ. ನೂಡಲ್ಸ್, ನೂಡಲ್ಸು ಕೇಳಿದ್ದೀರ. ಸೊ ದೀರ್ಘ ಎಲ್ಲ ಹೂವಲ್ಲಿ ದೀರ್ಘ ಇದೆ.
ಅಲ್ವಾ? ಆದರೆ ಸೊ ಒಂದಷ್ಟು ವರ್ಡ್ಸ್ ಇವು ಕಾಮನಾಗಿ ನಿಮಗೆ ಚಿಕ್ಕ ವರ್ಡ್ಸ್ ಇದೇ ಬರೋದು, ಇಷ್ಟೇ ಇಷ್ಟೇ ಬರುತ್ತೆ. ಇದರೊಂದು ಎರಡು ಮೂರು ಬರ್ಬೋದು ಅಷ್ಟೇ. ಬಟ್ ಆಲ್ಮೋಸ್ಟ್ ನಿಮಗೆ ಕಾಮನಾಗಿ ಬರೋದು 98% ವರ್ಡ್ಸ್. ಓಕೆ, ಇದು ಅಷ್ಟೇ 98% ವರ್ಡ್ಸ್. ಬಟ್ ಇಲ್ಲಿ ಒಂದು ನೋಡಿ, ಓವರ್ ಅಂತ ಬರೋ ಡಬಲ್ ಓ ಇದೆ, ಆದರೆ ಅದು ಊನೂ ಅಲ್ಲ ಊನೂ ಅಲ್ಲ, ಓ ಅಂತ ಹೇಳುತ್ತೆ. ಡೋರ್. ಆಮೇಲೆ ಇನ್ನೊಂದು ಫ್ಲೋರ್. ಅವೆರಡು ಪದಗಳು ವಿಚಿತ್ರವಾಗಿದೆ, ಡೋರ್ ಮತ್ತು ಫ್ಲೋರ್. ಓಕೆ, ಡೋರ್ ಇದಕ್ಕೆ ನಾವು ಊಕಾರ ಹಾಕ್ತೀವಿ, ಅಲ್ಲ ಓಕಾರ ಹಾಕ್ತೀವಿ. ಡೋರ್ ಮತ್ತು ಫ್ಲೋರ್ಗೆ ಓಕಾರ ಹಾಕ್ತೀವಿ. ಈ ಡೋರಿಗೆ ನೋಡಿ ಓಕಾರ ಇದೆ, ಓಕಾರ. ಫ್ಲೋರಿಗೂ ಓಕಾರ ಇದೆ. ಆಮೇಲೆ ಬ್ಲಡ್ಡಿಗೆ ನೋಡಿ, ಬ್ಲಡ್ಡಿಗೆ ಏನಿದೆ? ಅ, ಫ್ಲಡ್ ಆಕಾರ ಇದೆ. ಸೊ ಇವೆರಡು ವರ್ಡ್ಸಲ್ಲಿ ನಿಮಗೆ ಡಬಲ್ ಓದು ಸೌಂಡ್ ಏನಿದೆ? ಆ. ಇವೆರಡು ವರ್ಡ್ಸಲ್ಲಿ ಡಬಲ್ ಓದು ಸೌಂಡ್ ಏನಿದೆ? ಓ. ಇದೊಂದರಲ್ಲಿ ಇದನ್ನು ಎರಡು ಥರ ಹೇಳ್ಬೋದು, ಪುವ ಅಥವಾ ಫೋರ್ ಅಂತ ಹೇಳ್ಬೋದು, ಫೋರ್ ಅಥವಾ ಪುವ ಅಂತ ಹೇಳ್ಬೋದು. ಎರಡು ಥರ ಹೇಳ್ತಾರೆ ಅದನ್ನು, ಫೋರ್ ಅಂತಾರೆ, ಪುವ ಅಂತ ಹೇಳ್ತಾರೆ. ಓಕೆ, ಸೊ ಇದು ಎರಡು ಥರನೂ ಹೇಳ್ಬೋದು. ಇದನ್ನು ಹೀಗೆ ಪ್ರೊನೌನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಇವೆರಡರಲ್ಲಿ ಯಾವ್ದಾದ್ರು ಒಂದು ಹೇಳಿ. ಓಕೆ, ಸೊ ಡಬಲ್ ಓ ಬಂದಾಗ ಎರಡು ಓ ಎರಡೇ ವರ್ಡ್ ಇರೋದು, ಇದರಲ್ಲಿ ಎರಡೇ ವರ್ಡು. ಇದನ್ನು ಒಂದು ತಗೋಬೋದು, ಇಲ್ಲಿ ಫೋರ್ ಅಂತ ಇರೋದ್ರಿಂದ ಫೋರ್, ಇದನ್ನು ಸೇರಿಸಿ ಡೋರ್, ಫ್ಲೋರ್, ಫೋರ್ ಅಥವಾ ಫುವ. ಡಬಲ್ ಓಗೆ ಎರಡು ಆ ಸೌಂಡ್ ಬರುವಂಥ ಪದಗಳು ಇವೆರಡೇ ಇರೋದು. ಅರ್ಥ ಆಗ್ತಿದೆಯಲ್ವಾ? ಡಬಲ್ ಓಗೆ ಆ ಸೌಂಡ್ ಬರುವಂಥದ್ದು ಎರಡೇ ಇರೋದು, ಫ್ಲಡ್ ಮತ್ತು ಬ್ಲಡ್. ಬೇರೆ ಯಾವ ಪದದಲ್ಲೂ ನಿಮಗೆ ಆಕಾರ ಬರೋದಿಲ್ಲ. ಓಕಾರ ಬರುವಂಥ ಪದಗಳು ಇವೆರಡೇನೆ. ಹಾಗಾಗಿ ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದು ಎರಡೇ ಪದಗಳು ಬರೋದ್ರಿಂದ ನೀವು ಇದನ್ನು ಬಿಟ್ಟು ಬೇರೆ ಯಾವುದೇ ಪದಗಳು ಬಂದರೂ ಅದರಲ್ಲಿ ಉ ಮತ್ತು ಉ ಎರಡು ಯಾವ್ದ್ಯಾವ್ದಿದೆ ಅಂತ ನೋಡ್ಕೊಳ್ಳಿ. ಸೊ ಉ ಯಾವುದ್ರಲ್ಲಿದ್ದಾವೆ? ಆಲ್ಮೋಸ್ಟ್ ಇಲ್ಲಿ ನಾನು ವರ್ಡ್ಸ್ ಕೊಟ್ಟಿದ್ದೀನಿ. ಚಿಕ್ಕ ಉ, ದೀರ್ಘ ಅಲ್ಲದೆ ಇರೋದು ಇಲ್ಲಿದ್ದಾವೆ. ಓಕೆ, ಹಾಂ, ಸೊ ಈಗ ಒಂದು ಬರ್ಕೊಳ್ಳಿ, ಇದು ನಿಮಗೆ ಅನುಕೂಲ ಆಗುತ್ತೆ.